Down, down, BJP! Down, down, BJP! ತೊಲಗಲಿ, ತೊಲಗಲಿ! ಧರ್ಮವನ್ನ ಒಡೆಯುತ್ತಿರುವ ಬಿಜೆಪಿಗೆ. ಭಾರತೀಯ ಜನತಾ ಪಕ್ಷದ ಕೋಮುವಾದಿ ನಾಯಕರು, ನಕಲಿ ಜಾತ್ಯತೀತ ಜನತಾ ನಾಯಕರು ಇಬ್ಬರು ಸೇರಿ ಇವತ್ತು ಮಂಡ್ಯದಲ್ಲಿ ಅಶಾಂತಿಯನ್ನು ಸೃಷ್ಟಿಸಬೇಕು ಅಂತ ಮಾಡಿದ್ದಾರೆ. ಆದರೆ ಮಂಡ್ಯದ ಅತ್ಯಂತ ಪ್ರಬುದ್ಧರು, ಶ್ರಮಜೀವಿಗಳು, ಇಡೀ ರಾಷ್ಟ್ರಕ್ಕೆ ಅನ್ನದಾತನ ಶ್ರಮವನ್ನು ಪಡತಕ್ಕಂಥ ರೈತ ಕುಟುಂಬ ಇರತಕ್ಕಂಥ ನಾಡು. ಕೋಮುವಾದದ ಹೇಳಿಕೆಗಳನ್ನು ನೀಡಿ ಇವತ್ತು ಅಶಾಂತಿಯನ್ನು ಸೃಷ್ಟಿಸ್ತಾ ಇದ್ದಾರೆ. ಇವತ್ತು ಅಲ್ಲಿನ ಜನ ಈಗಾಗಲೇ ಬುದ್ಧಿ ಕಲಿಸಿದ್ದಾರೆ. ಜನತಾದಳಕ್ಕೆ ನೆಲೆ ಇಲ್ಲ ಅನ್ನತಕ್ಕಂಥದ್ದು ಸಾಬೀತು ಮಾಡಿದ್ದಾರೆ. ಕುಮಾರಸ್ವಾಮಿ ಇವತ್ತು ಕೇಂದ್ರ ಸಚಿವರಾಗಿ ದೆಹಲಿಗೆ ಹೋಗಿ 2 ತಿಂಗಳಾಗಿದೆ, ಇವತ್ತವರೆಗೂ ಬಂದಿಲ್ಲ. ಇವತ್ತವರೆಗೂ ಮತ್ತೆ ಅರುಣೋದಯ ಆಗಿದೆ. ಮದ್ದೂರಿನಲ್ಲಿ ಈ ರೀತಿ ಘಟನೆ ನಡೀತಾ ಇದೆ ಅಂತ. ಸ್ವಾಮಿ, ಮದ್ದೂರಿನ ಜನ ನೀವು ಏನೇ ಹೇಳಿಕೆ ಕೊಟ್ಟರು ಸಹ ಅಲ್ಲಿ ಮದ್ದೂರು ಜನ ಕಿವಿಗೊಡಲ್ಲ. ಮದ್ದೂರು ಜನ ಇವತ್ತು ಹೋರಾಟಕ್ಕೆ ಪ್ರಸಿದ್ಧಿಯನ್ನು ಪಡೆದಂತವರು, ಅತ್ಯಂತ ಹೋರಾಟಗಾರರನ್ನ ಸೃಷ್ಟಿ ಮಾಡಿದಂತಹ ಜಿಲ್ಲೆ. ಅಶಾಂತಿಯನ್ನು ಸೃಷ್ಟಿ ಮಾಡ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿ ಇವತ್ತು ಮಂಡ್ಯದ ಜನ ನಿಮಗೆ ಸೂಕ್ತ ರೀತಿಯಲ್ಲಿ ಪಾಠ ಕಲಿಸ್ತಾರೆ. ಅದಕ್ಕೆ ನೀವು ಕಣ್ ತೆರೆದು ಕಾಯ್ತಾ ಇರಬೇಕಾಗುತ್ತೆ. ಆದರೆ ಗಣೇಶನ ಮಹೋತ್ಸವನ ಇಲ್ಲಿ ಕನ್ನಡಿಗರು ಇರ್ಬೋದು, ಅಲ್ಲಿರ್ತಕ್ಕಂಥ ರೈತರು ಇರ್ಬೋದು, ಮುಸಲ್ಮಾನರು ಇರ್ಬೋದು, ಯಾರು ಸಹ ಅದನ್ನ ಯಾರು ವಿರೋಧ ಮಾಡಲ್ಲ. ಗಣಪತಿನ ಪೂಜೆ ಮಾಡತಕ್ಕಂಥ, ಎಲ್ಲಾ ಜನಾಂಗನ ಪೂಜೆ ಮಾಡತಕ್ಕಂಥ ಏಕೈಕ ದೇವರು. ಅದ್ರಲ್ಲಿ ಯಾರು ಸಹ ಹಿಂದೂಗಳಿಲ್ಲ, ಅಲ್ಲಿನ ಸ್ಥಳೀಯರಿಲ್ಲ, ಎಲ್ಲ ಮುಸ್ಲಿಂ ಅನ್ನತಕ್ಕಂಥ ಮಾತನ್ನ ಮುಸ್ಲಿಂ ಅವರೇ ಹೇಳ್ತಾ ಇದ್ದಾರೆ. ಏನೇ ತಪ್ಪು ಮಾಡಿದ್ರು ಕೈಗೊಳ್ಳಿ, ಕೈಗೊಳ್ಳಿ ಅಂತ. ಆದ್ರೆ ಕ್ರಮ ಇವತ್ತು ಮುಸ್ಲಿಂ ಅವ್ರ ವಿರುದ್ಧ ಕ್ರಮ ಕೈಗೊಳ್ರೆ ಬಿಜೆಪಿ ಅವರ ಅಪ್ಪನ ಮನೆ ಗಂಟೆ ಏನು ಹೋಗ್ತಾ ಇದೆ ಅಂತ ಇವತ್ತು ನಮ್ಗೆ ಅನುಮಾನ ಕಾಡ್ತಾ ಇದೆ. ಜ್ಯೋತಿ ಏನು, ಜ್ಯೋತಿ ಯಾವ ರೀತಿ ಹೋರಾಟ ಮಾಡಿದ್ದಾಳೆ ಅನ್ನೋದನ್ನ ಬೆಳಗಿನ ಜಾವ 8 ಗಂಟೆಯಿಂದ ಸಾಯಂಕಾಲ 8 ಗಂಟೆವರೆಗೂ ಇವತ್ತಾಗಲೇ ಎಲ್ಲ ಮಾಧ್ಯಮದಲ್ಲೂ ಗೊತ್ತಾಗಿದೆ, ಸಾಮಾಜಿಕ ಜಾಲತಾಣದಲ್ಲೂ. ಆಕೆಯ ಹಿನ್ನೆಲೆ ಏನು ಅಂತ ಅವಳೇ ಬಿಂಬಿಸ್ಕೊಂಡಿದ್ದಾಳೆ. ಅಂಥವರ ರಕ್ಷಣೆಗೆ ಇವತ್ತು ಬಿಜೆಪಿ ನಾಯಕರು ಹೋಗಿದ್ದಾರೆ ಅಂದ್ರೆ ಇಂಥ ಮೂರ್ಖರು ಯಾರಾದ್ರೂ ಇದಾರ ಅಂತ ಇವತ್ತು ದೇಶಕ್ಕೆ ಗೊತ್ತಾಗಿದೆ. ಎಂಥ ವ್ಯಕ್ತಿಗಳನ್ನ, ಅದು ಮಂಡ್ಯದಲ್ಲಿ ಎಂಥ ಸಭ್ಯರು ಇರತಕ್ಕಂಥ ಜಾಗದಲ್ಲಿ, ಮುಂದಿನ ದಿನಗಳಲ್ಲಿ ಮಂಡ್ಯದ ಜನ ಇವರಿಗೆ ಮೆಟ್ಟಲು ಹೊಡೆಯೋದಂತೂ ಖಚಿತ. ರಾಜ್ಯದ ಜನ ಶಾಂತಿಯಿಂದ ಇದ್ರೆ ಮುಂದಿನ ಚುನಾವಣೆಯಲ್ಲಿ ಬಿಜೆಪಿನ ಎರಡಂಕಿಗಿಂತ ಕಡಿಮೆ ಸ್ಥಾನದಲ್ಲಿ ಕುಣಿಸೋದಕ್ಕೆ ಜನನೇ ತೀರ್ಮಾನ ಮಾಡ್ತಾರೆ.